ರೋಷಾವೇಶ ಪ್ರಚೋದನೆಯ ಮಾತೆ ಮುಳುವಾಯ್ತಾ? CT Ravi ಆಯ್ತು, ಇನ್ಯಾರಿಗೆ ಕಾದಿದೆ ಶಾಕ್? ಎಫ್ಐಆರ್ ಸುತ್ತಲೂ ರಾಜಕೀಯ ಜಟಾಪಟಿ. ಇದುವೇ Chaduranga ದ ಮೊದಲ ಸ್ಟೋರಿ, ಪ್ರಚೋದನೆಗೆ ಎಫ್ಐಆರ್. ತಮ್ಮೆದುರುಗಡೆ ಸಾವಿರಾರು ಜನ ಸೇರಿದ್ದಾರೆ ಅಂತ ಹೇಳಿದಾಗ ಏನೋ ಅವ್ರನ್ನ ಹುರಿದುಂಬಿಸುವಂತಹ ಭರದಲ್ಲೋ ಏನೋ, ಏನು ಬೇಕಿದ್ರೂ ಮಾತನಾಡಬಹುದು, ಏನು ಡೈಲಾಗ್ ಬೇಕಿದ್ರೂ ಹೊಡಿಬಹುದು ಅನ್ನುವಂತಹ ಧಾಟಿಯಲ್ಲಿ ಮಾತನಾಡಕ್ಕೆ ಹೋಗ್ತಾರೆ ರಾಜಕಾರಣಿಗಳು. ಅಂಥದ್ದೇ ಈಗ ಒಂದು ಪ್ರಕರಣದಲ್ಲಿ ಈಗ CT Ravi ಅವರ ವಿರುದ್ಧ ಪೊಲೀಸರು ಸ್ವಯಂ ಪ್ರೇರಿತ ದೂರನ್ನ ದಾಖಲಿಸಿದ್ದಾರೆ. ಯಾವಾಗ ದೂರು ದಾಖಲಾಯಿತು? ದೂರು ದಾಖಲಾಗ್ತಾ ಇದ್ದಂಗೆನೆ ಇಲ್ಲಿ ಧರ್ಮದ ಗುರಾಣಿಯನ್ನ ಹಿಡಿಯೋದಿಕ್ಕೆ ಕೇಸರಿ ಪಾಳೆಯದ ನಾಯಕರು ಶುರು ಮಾಡಿದ್ದಾರೆ. ಹಾಗಾದ್ರೆ ಏನೇನಾಯಿತು, ಯಾವ ಕಾರಣಕ್ಕಾಗಿ ಎಫ್ I R ದಾಖಲಿಸಲಾಗಿದೆ? ಮತ್ತು ಜ್ಯೋತಿ ಆಕೆಯೂ ಕೂಡ ಏನೋ ಪೊಲೀಸರಿಂದ ಮೂರು ಮೂರು ಬಾಸುಂಡೆ ಬರುವ ರೀತಿಯಲ್ಲಿ ಲಾಠಿ ಚಾರ್ಜ್ ಮೇಲೆ ಏಟು ತಿಂದಿದ್ಲು. ಆ ಜ್ಯೋತಿಯ ವಿರುದ್ಧವೂ ಕೂಡ ಪ್ರಕರಣವನ್ನು ದಾಖಲಿಸಲಾಗಿದೆ, ಎಫ್ I R ದಾಖಲಿಸಲಾಗಿದೆ. ಯಾವ ಕಾರಣಕ್ಕಾಗಿ ಅನ್ನುವಂಥದ್ದು ಕೂಡ ನಿಮಗೆ ಹೇಳ್ತೀನಿ. ಮದ್ದೂರು ಗಲಾಟೆಯ ವೇಳೆ ಬಿದ್ದು ಹೊರಳಾಡಿದ್ಲು ಜ್ಯೋತಿ. ಆಕೆ ಆಕೆಗೆ ಎರಡು ಮೂರು ಬಾರಿ ಹೊಡೆದಾಗ ಪೊಲೀಸರು ಲಾಠಿ ಚಾರ್ಜ್ ಮಾಡಿದಂಥ ಸಂದರ್ಭದಲ್ಲಿ ಆಕೆ ಹೊಡೆದಾಗ ಆಕೆ ಬಿದ್ದು ಒದ್ದಾಡಿದ್ಲು. ಜ್ಯೋತಿ ವಿರುದ್ಧ ಈಗ ಎಫ್ I R ಅನ್ನು ದಾಖಲಿಸಲಾಗಿದೆ. ಕಾರಣ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಅವಾಚ್ಯ ಪದಗಳಿಂದ ನಿಂದಿಸಿರುವಂಥದ್ದು. ಈ ಕಾರಣಕ್ಕಾಗಿ ಮದ್ದೂರು ಪೊಲೀಸ್ ಠಾಣೆಯಲ್ಲಿ ಸುಮೋಟೋ ಪ್ರಕರಣವನ್ನ ದಾಖಲಿಸಿಕೊಳ್ಳಲಾಗಿದೆ. ಮದ್ದೂರು ಗಲಾಟೆಯ ಸಂದರ್ಭದಲ್ಲಿನೇ ಆಕೆ ಘೋಷಣೆಗಳನ್ನು ಕೂಗ್ತಾ ಇದ್ಲು. ಅದರಲ್ಲಿ ಅತ್ಯಂತ ಅವಾಚ್ಯ ಪದಗಳನ್ನ ಮುಖ್ಯಮಂತ್ರಿಯವರ ವಿರುದ್ಧ ಬಳಕೆ ಮಾಡಿರ್ತಕ್ಕಂಥದ್ದು ಕೂಡ ಆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇತ್ತು. ಹೀಗಾಗಿನೇ ಆ ಘೋಷಣೆಗಳನ್ನ ಕೂಗಿದಕ್ಕಾಗಿ ಈಗ ಆಕೆ ವಿರುದ್ಧವೂ ಕೂಡ ಎಫ್ I R ದಾಖಲಿಸಿಕೊಳ್ಳಲಾಗಿದೆ. ಅದರ ನಡುವೆ ಆಕೆಗೆ ಏನು ಲಾಠಿ ಚಾರ್ಜ್ ಸಂದರ್ಭದಲ್ಲಿ ಹೊಡೆದ್ರು, ಒಂದು ಎರಡು ಮೂರು ಅಂತೇಳಿ ಲಾಠಿ ಬೀಸಿ ಬೀಸಿ ಹೊಡೆದ್ರಲ್ಲ, ಆ ಬೀಸಿ ಹೊಡೆದಂಥ ಸಂದರ್ಭದಲ್ಲಿ ಬಾಯ್ ಬಾಯ್ ಬಡ್ಕೊಂಡು ತಲೆ ತಲೆ ಚಚ್ಕೊಂಡು ಆ ಹುಡುಗಿ ಅಲ್ಲಿ ಬಿದ್ದು ಒದ್ದಾಡ್ತಾ ಇದ್ಲು, ಕಿರ್ಚಾಡ್ತಾ ಇದ್ಲು, ಕೂಗಾಡ್ತಾ ಇದ್ಲು. ಆದರೆ ಇವೆಲ್ಲವೂ ಆಗೋದಕ್ಕಿಂತ ಮುಂಚಿತವಾಗಿ ಆಕೆ ಮುಖ್ಯಮಂತ್ರಿ ವಿರುದ್ಧ ಅತ್ಯಂತ ಅವಹೇಳನಕಾರಿ ಪದಗಳನ್ನು ಬಳಕೆ ಮಾಡಿದ್ದಂಥದ್ದು ಕೂಡ ಇತ್ತು. ಈ ಕಾರಣಕ್ಕಾಗಿ ಈಗ ಆಕೆ ವಿರುದ್ಧವೂ ಕೂಡ ಎಫ್ I R ಅನ್ನ ದಾಖಲಿಸಲಾಗಿದೆ. ಬಿ ಎನ್ ಎಸ್ ಇನ್ನೂರ ತೊಂಬತ್ತೊಂಬತ್ತರ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಲಾಗಿದೆ. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದ ಆರೋಪದ ಅಡಿಯಲ್ಲಿ ಕೇಸನ್ನ ಆಕೆ ವಿರುದ್ಧವೂ ಕೂಡ ದಾಖಲಿಸಲಾಗಿದೆ. ಇದಾದ ನಂತರ CT Ravi ಅವರ ವಿರುದ್ಧವೂ ಕೂಡ ಎಫ್ I R ಅನ್ನ ದಾಖಲಿಸಿಕೊಳ್ಳಲಾಗಿದೆ. ಮದ್ದೂರಿನಲ್ಲಿ ಪ್ರಚೋದನಕಾರಿ ಭಾಷಣವನ್ನ ಶಾಸಕ ಸಿ ಟಿ ರವಿಯವರು ಕೂಡ ಮಾಡಿದ್ರು. ವಿಧಾನ ಪರಿಷತ್ನ ಸದಸ್ಯರಾಗಿರ್ತಕ್ಕಂತಹ ಸಿ ಟಿ ರವಿಯವರು ತಮ್ಮ ಭಾಷಣದ ವೇಳೆ ಅತ್ಯಂತ ಪ್ರಚೋದನಕಾರಿಯಾದಂತಹ ಪದಗಳ ಬಳಕೆ ಮಾಡಿದರು. ಮದ್ದೂರು ಪೊಲೀಸರು ಸುಮೋಟೋ ಕೇಸನ್ನು ದಾಖಲಿಸಿಕೊಂಡಿದ್ದಾರೆ. ಅದರ ಮೇಲೆ ಎಫ್ಐಆರ್ ಕೂಡ ಆಗಿದೆ. B J P M L C C T ರವಿಗೆ ಇದೀಗ ಬಂಧನದ ಭೀತಿ ಕೂಡ ಎದುರಾಗಿದೆ. ಸಿ ಟಿ ರವಿಯವರ ವಿರುದ್ಧ ಜಾಮೀನು ರಹಿತ ಸ್ವಯಂ ಪ್ರೇರಿತ ದೂರನ್ನು ದಾಖಲಿಸಿಕೊಳ್ಳಲಾಗಿದೆ. ಗಲಾಟೆ ವೇಳೆ ಬಿದ್ದು ಒದ್ದಾಡಿದಂತಹ ಜ್ಯೋತಿ ಮೇಲೂ ಕೂಡ ಎಫ್ಐಆರ್ ಅನ್ನ ದಾಖಲಿಸಿಕೊಳ್ಳಲಾಗಿದೆ. ಹೀಗೆ ಎರಡೆರಡು ಪ್ರಕರಣಗಳನ್ನು ಈಗ ಪ್ರತ್ಯೇಕವಾಗಿ ದಾಖಲಿಸಿಕೊಳ್ಳಲಾಗಿದೆ. ಸ್ವಯಂ ಪ್ರೇರಿತ ಪ್ರಕರಣಗಳನ್ನು ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ಯಾಕಂದ್ರೆ ಇವರು ಬಳಸಿರ್ತಕ್ಕಂತಹ ಪದ ಹಾಗೆಯೇ ಅವರು ಆಡಿರ್ತಕ್ಕಂತಹ ಮಾತುಗಳು ಭಾಷಣದ ಸಂದರ್ಭದಲ್ಲಿ ಬಹಳ ಅವಾಚ್ಯವಾದಂತಹ ಏನು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂತಹ ಪ್ರಚೋದನಕಾರಿಯಾಗಿರ್ತಕ್ಕಂತಹ ಮಾತುಗಳನ್ನು ಹೇಳಿದ್ರು ಅನ್ನುವಂಥದ್ದು ಸಿ ಟಿ ರವಿಯವರ ವಿರುದ್ಧ ಇರ್ತಕ್ಕಂತಹ ಆರೋಪ. ಹಾಗೆಯೇ ಜ್ಯೋತಿ ಅತ್ಯಂತ ಅವಾಚ್ಯ ಪದಗಳನ್ನು ಬಳಕೆ ಮಾಡಿದ್ದಾಳೆ ಅನ್ನುವಂತಹ ಆರೋಪ. ಈ ಕಾರಣಕ್ಕಾಗಿ ಇಬ್ಬರ ವಿರುದ್ಧವೂ ಕೂಡ ಪ್ರತ್ಯೇಕ ಪ್ರಕರಣಗಳನ್ನು ದಾಖಲಿಸಿಕೊಳ್ಳಲಾಗಿದೆ. ಹಾಗಾದ್ರೆ ಇಲ್ಲಿ ಸಿ ಟಿ ರವಿಯವರ ವಿಚಾರದಲ್ಲಿ ದಾಖಲಾಗಿರ್ತಕ್ಕಂತಹ ದೂರಿನಲ್ಲಿ ಏನೇನಿದೆ, ಯಾವ್ಯಾವ ಅಂಶಗಳನ್ನು ಉಲ್ಲೇಖ ಮಾಡಿ ಪೊಲೀಸರು ಈ ಸ್ವಯಂ ಪ್ರೇರಿತ ದೂರನ್ನು ದಾಖಲಿಸಿಕೊಂಡಿದ್ದಾರೆ ಅನ್ನೋದನ್ನ ನಿಮಗೆ ಮೊದಲಿಗೆ ವಿವರಿಸ್ತೀನಿ. ಪ್ರಚೋದನೆಯನ್ನ ಮಾಡಿದಂತಹ ಕಾರಣಕ್ಕಾಗಿ ಇಲ್ಲಿ ಈಗ ಪ್ರಕರಣ ದಾಖಲಾಗಿದೆ. ಗಣೇಶ ವಿಸರ್ಜನೆಯ ಮೆರವಣಿಗೆ ವೇಳೆ ದ್ವೇಷ ಭಾಷಣವನ್ನು ಮಾಡಿದ್ರು. ಗಣೇಶ ವಿಸರ್ಜನೆಯ ವೇಳೆ ಗಣೇಶನ ಬಗೆಗಿನ ಮಾತಿಗಿಂತ ಹೆಚ್ಚಾಗಿ ರಾಜಕೀಯದ ಮಾತುಗಳೇ ಜಾಸ್ತಿ ಆದವು. ಗಲಾಟೆ ನಡೆದಿತ್ತು. ಆ ಗಲಾಟೆಗೆ ಉತ್ತರವನ್ನು ಕೊಡುವಂತಹ ನಿಟ್ಟಿನಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ಮುಸ್ಲಿಂ ಜನರಲ್ಲಿ ದ್ವೇಷ ಮೂಡುವಂತಹ ರೀತಿಯಲ್ಲಿ ಭಾಷಣವನ್ನು ಮಾಡಿದ್ದಾರೆ ಅನ್ನುವಂಥ ಆರೋಪದ ಅಡಿಯಲ್ಲಿ ಈಗ ಸಿ ಟಿ ರವಿಯವರ ವಿರುದ್ಧ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ಸಿ ಟಿ ರವಿಯವರು ಇಲ್ಲಿ ಹೇಳಿರ್ತಕ್ಕಂತಹ ಮಾತುಗಳನ್ನು ಉಲ್ಲೇಖ ಮಾಡಿದ್ದಾರೆ ದೂರಿನಲ್ಲಿ. ಸಮುದಾಯಗಳ ನಡುವೆ ದ್ವೇಷ ಹಾಗೂ ಸೌಹಾರ್ದತೆಗೆ ಧಕ್ಕೆ ತರುವ ಮಾತುಗಳನ್ನ ರವಿಯವರು ಆಡಿದ್ದಾರೆ ಅನ್ನುವಂಥದ್ದನ್ನ ದೂರಿನಲ್ಲಿ ಉಲ್ಲೇಖ ಮಾಡಿಕೊಳ್ಳಲಾಗಿದೆ. ಹಾಗೆಯೇ ಅವರ ಭಾಷಣದ ಅಂಶವನ್ನು ಕೂಡ ಉಲ್ಲೇಖ ಮಾಡಲಾಗಿದೆ. ಶೇಕಡ ಐದರಷ್ಟು ಇದ್ದಾಗಲೇ ಬಾಲ ಬಿಚ್ಚಿದ್ದಾರೆ, ಇನ್ನು ಶೇಕಡ ಐವತ್ತರಷ್ಟು ಆದ್ರೆ ಏನ್ ಗತಿ ಅನ್ನುವಂತಹ ಪ್ರಶ್ನೆಯನ್ನ ಎತ್ತಿದ್ರು ಸಿ ಟಿ ರವಿಯವರು ತಮ್ಮ ಭಾಷಣದ ಸಂದರ್ಭದಲ್ಲಿ. ಅಷ್ಟೇ ಅಲ್ಲದೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಬದುಕೋದಕ್ಕೆ ಆಗತ್ತಾ ಅನ್ನುವಂತಹದ್ದು, ಅಂದ್ರೆ ಸಮಾಜದಲ್ಲಿ ಒಂದು ರೀತಿಯಿಂದ ಹೆದರಿಕೆ ಹುಟ್ಟಿಸುವಂತಹ ಮತ್ತು ಆ ಭಯ ಇದೆ ಅನ್ನುವಂತಹ ರೀತಿಯಲ್ಲಿ ಈ ಜಾಸ್ತಿ ಆದರೆ ನಮಗೆ ಭಯ ಅನ್ನುವಂತಹ ರೀತಿಯಾದಂಥ ಒಂದು ಭಾವನೆ ಮೂಡಿಸುವಂತಹ ಪ್ರಯತ್ನವನ್ನ ಸಿ ಟಿ ರವಿಯವರು ಮಾಡಿದ್ದಾರೆ. ಹಾಗೆಯೇ ನೀವು ಹೊರಗಿನವರು, ನಾವು ಇಲ್ಲಿಯವರು, ತೊಡೆ ತಟ್ಟಬೇಡಿ ಅನ್ನುವಂತಹ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಇಲ್ಲಿ ಯಾರು ಹೊರಗಿನವರು ಯಾರು ಒಳಗಿನವರು ಅನ್ನುವಂತಹ ಪ್ರಶ್ನೆ ಇದ್ದೇ ಇರುವಂಥದ್ದು. ಹಾಗೆಯೇ ಈ ಈ ರೀತಿಯಾದಂತಹ ಮಾತುಗಳನ್ನ ರವಿಯವರು ತಮ್ಮ ಭಾಷಣದ ಸಂದರ್ಭದಲ್ಲಿ ಹೇಳಿದರು. ತೊಡೆ ತಟ್ಟಬೇಡಿ, ತೊಡೆಯನ್ನೇ ಮುರಿತೀವಿ, ತಲೆನೂ ತೆಗೀತೀವಿ ಅನ್ನುವಂತಹ ಮಾತುಗಳು ಕೂಡ ಅವರು ಹೇಳಿಕೊಂಡಿದ್ರು. ಈ ಭಾಷಣದ ಸಂದರ್ಭದಲ್ಲಿ ವೀರಾವೇಶದ ಮಾತುಗಳನ್ನ ಸಿ ಟಿ ರವಿ ಅವರು ಆಡಿದ್ರು. ಕಲ್ಲು ಹೊಡೆದವರನ್ನ ಕಲ್ಲಿನಲ್ಲೇ ಸಮಾಧಿ ಮಾಡೋದು ಗೊತ್ತು ಅನ್ನುವಂತಹ ಮಾತುಗಳನ್ನು ಕೂಡ ರವಿಯವರು ಹೇಳಿದ್ದಾರೆ ಅಂತ ಹೇಳಿ ಈ ಕಾರಣಕ್ಕಾಗಿ ಅವರ ವಿರುದ್ಧವೂ ಕೂಡ ಈ ಅಂಶಗಳು, ಅಂದರೆ ಅವರ ಭಾಷಣದಲ್ಲಿ ಅವರು ಉಲ್ಲೇಖ ಮಾಡಿರ್ತಕ್ಕಂಥ ಈ ಅಂಶಗಳಿದ್ದಾವೆಲ್ಲ ಸಿ ಟಿ ರವಿ ಅವರ ಭಾಷಣದಲ್ಲಿ ಹೇಳಿದಂಥ ಮಾತುಗಳನ್ನು ಉಲ್ಲೇಖ ಮಾಡಿ ಎಫ್ I R ಅನ್ನು ದಾಖಲಿಸಿಕೊಳ್ಳಲಾಗಿದೆ. ಸಿ ಟಿ ರವಿಯವರ ವಿರುದ್ಧ ಈ ಎಫ್ I R ದಾಖಲಾಗಿದೆ ಸಿ ಟಿ ರವಿಯವರು ಆಡಿರ್ತಕ್ಕಂತಹ ಮಾತುಗಳನ್ನ ಆಧರಿಸಿ. ಹಾಗಾದ್ರೆ ರವಿಯವರು ನಿನ್ನೆ ತಮ್ಮ ಭಾಷಣದಲ್ಲಿ ಹೇಳಿದಂತಹ ಮಾತುಗಳು ಹಾಗಿತ್ತು ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ.
ಹೊರಗಡೆಯಿಂದ ಬಂದವರು, ನಾವಿಲ್ಲ ಹುಟ್ಟಗಾರರು, ನಮಗ್ ತೊಡೆ ತಟ್ಟ ಕೆಲಸ ಮಾಡಬೇಡಿ, ತೊಡೆನೂ ಮುರಿತೀವಿ, ತಲೆನೂ ತೆಗಿತವೆ. ನಮಗೆ ತೊಡೆ ತಟ್ಟಿ ಸವಾಲ್ ಹಾಕಿದ್ರೆ ತೊಡೆ ಮುರಿಯೋಕು ಬಂತು. ಅಣ್ಣ ಅಂದ್ರೆ ತಲೆ ತೆಗಿಸ್ತೀವಿ, ಏನ್ರ ಅಂದ್ರೆ ಏನ್ರ ನನ್ನ ಮಗನೇ ಅಂತ ಕೇಳೋ ತಾಕತ್ತು ಕೂಡ ಹಿಂದೂ ಸಮಾಜಕ್ಕಿದೆ. ಯಾಕರ ಮಗನೇ ಅಂತ ಕೇಳೋ ತಾಕತ್ತು ಕೂಡ ಹಿಂದೂ ಸಮಾಜಕ್ಕಿದೆ. ಐದು ಪರ್ಸೆಂಟ್ ಇದ್ದಾಗಲೇ ಈ ನಮೂನೆ ಬಾಲ ಬಿದ್ದವರು ಐವತ್ ಪರ್ಸೆಂಟ್ ಆದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಬದುಕಕ್ಕಾಗತ್ತಾ? ಮಕ್ಕಳು ಮೊಮ್ಮಕ್ಕಳು ಬದುಕ್ಬೇಕೋ ಬೇಡವೋ? ಮಧುರಮ್ಮನ್ ಪೂಜೆ ಆಗ್ಬೇಕೋ ಬೇಡವೋ? ಉಗ್ರ ನರಸಿಂಹನ್ ಪೂಜೆ ಆಗ್ಬೇಕೋ ಬೇಡವೋ? ಗಣೇಶನ ಮೆರವಣಿಗೆ ಆಗ್ಬೇಕೋ ಬೇಡವೋ? ಆಗ್ಬೇಕು ಅಂತಂದ್ರೆ ನಾವೆಲ್ಲ ಒಂದು.
ಹೀಗೆ ರವಿಯವರು ತಮ್ಮ ಭಾಷಣದ ಸಂದರ್ಭದಲ್ಲಿ ಪ್ರಚೋದನಾತ್ಮಕವಾದಂತಹ ಪದಗಳ ಬಳಕೆಯನ್ನ ಮಾಡಿರುವಂಥದ್ದು ಅವರ ಭಾಷೆ ಭಾಷೆಯ ಬಳಕೆಯಲ್ಲಿ ಕೂಡ ಗೋಚರಿಸ್ತಾ ಇತ್ತು. ಇದರ ನಡುವೆ ಅವರ ವಿರುದ್ಧ ದಾಖಲಾಗಿರ್ ದಾಖಲಿಸಿಕೊಂಡಿರ್ತಕ್ಕಂತಹ ಯಾವ ಸೆಕ್ಷನ್ಗಳನ್ನು ಹಾಕಲಾಗಿದೆ ಅಂತ ನೋಡ್ತಾ ಹೋದಾಗ B N S one ninety six sub clause ಒಂದು ಎ ಅಡಿಯಲ್ಲಿ ದ್ವೇಷ ಭಾಷಣ, ಸಂಘರ್ಷಕ್ಕೆ ಪ್ರಚೋದನೆಯನ್ನು ನೀಡಿರ್ತಕ್ಕಂತಹ ಆರೋಪ ಇರುವಂಥದ್ದು. ಮೂರು ವರ್ಷಗಳ ಜೈಲು ಶಿಕ್ಷೆ ಅಥವಾ ದಂಡವನ್ನು ವಿಧಿಸೋದಕ್ಕೆ ಈ ಪ್ರಕರಣದ ಅಡಿಯಲ್ಲಿ ಅವಕಾಶ ಇದೆ. ಆ ಪ್ರಕಾರವಾಗಿ ಪ್ರಕರಣವನ್ನು ದಾಖಲಿಸಲಾಗಿದೆ. ಇನ್ನು ಜಾತಿ ಧರ್ಮಗಳ ನಡುವೆ ವೈಮನಸ್ಯ, ಸಾಮಾಜಿಕ ಶಾಂತಿ ಕದಡುವ ಪ್ರಯತ್ನದ ಪ್ರಕರಣವೂ ಕೂಡ ಇದೇ ಅಂಡರಲ್ಲಿ ಬರುತ್ತೆ, ಇದೇ ಸೆಕ್ಷನ್ನ ಅಡಿಯಲ್ಲಿ ಬರುವಂತಹದ್ದು. ಜಾತಿ ಧರ್ಮಗಳ ನಡುವೆ ವೈಮನಸ್ಯ ಹಾಗೂ ಸಾಮಾಜಿಕ ಶಾಂತಿ ಕದಡುವಂತಹ ಪ್ರಯತ್ನ, ಮೂರು ವರ್ಷಗಳ ಜೈಲು ಶಿಕ್ಷೆ ಪ್ಲಸ್ ದಂಡವನ್ನ ಈ ಸೆಕ್ಷನ್ನ ಅಡಿಯಲ್ಲಿ ವಿಧಿಸಲಾಗುತ್ತೆ. ಆ ಸೆಕ್ಷನ್ ಅನ್ನ ಸಿ ಟಿ ರವಿ ಅವರ ವಿರುದ್ಧ ದಾಖಲು ಮಾಡಿಕೊಳ್ಳಲಾಗಿದೆ. ಆದರೆ ಯಾವಾಗ ಪ್ರಕರಣ ದಾಖಲಾಯಿತೋ ಸದ್ಯ ಇಮಿಡಿಯೇಟ್ ಆಗಿ ಬಳಕೆ ಆಗಿರುವಂಥದ್ದು ಹಿಂದೂ ಗುರಾಣಿ. ಇಲ್ಲಿ ಹಿಂದೂ ಗುರಾಣಿಯನ್ನು ಹೇಗೆ ಹಿಡಿದಿದ್ದಾರೆ ಅನ್ನೋದನ್ನು ನೋಡಿದ್ರೆ ಸಿ ಟಿ ರವಿ ವಿರುದ್ಧ ಎಫ್ I R ಹಾಕಿದ್ದಕ್ಕೆ ಕೇಸರಿ ಟೀಮ್ ಕೆಂಡಾಮಂಡಲವಾಗಿದೆ. ಸಹಜವಾಗಿಯೇ, ಯಾಕೆಂದ್ರೆ ತಾವು ಆಡಿರ್ತಕ್ಕಂತಹ ಮಾತುಗಳ ಕಾರಣಕ್ಕಾಗಿ ಎಫ್ I R ದಾಖಲಾಗ್ತಾ ಇದ್ದಂತಾನೆ ಕೆಂಡಾಮಂಡಲರಾಗಿದ್ದಾರೆ. ಹಿಂದೂ ಸಂಘಟನೆಗಳು, ಹಿಂದೂ ನಾಯಕರೇ ಟಾರ್ಗೆಟ್ ಅನ್ನುವಂಥ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಅಂದ್ರೆ ಇಲ್ಲಿ ಹಿಂದೂ ನಾಯಕರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ, ಹಿಂದೂ ಸಂಘಟನೆಗಳವರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನುವಂತಹ ಆರೋಪವನ್ನ ಮಾಡಲಾಗ್ತಾ ಇದೆ. ಅನ್ಯ ಧರ್ಮೀಯರಿ ಅನ್ಯ ಧರ್ಮೀಯರೇ ನಿಮಗೆ ಮುಖ್ಯ ಆದ್ರೆ ನಾವೆಲ್ಲಿ ಹೋಗೋಣ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಕೇಳ್ತಾ ಇದ್ದಾರೆ. ಆದ್ರೆ ಆಡೋ ಮಾತು, ಬಳಸೋ ಪದ ಯಾಕಂದ್ರೆ ಯಾವುದೇ ತೀವ್ರತರವಾದಂತಹ ಟೀಕೆಯನ್ನು ಮಾಡೋದಕ್ಕೂ ಕೂಡ ಬಹಳ ಅದ್ಭುತವಾಗಿ ಟೀಕೆಯನ್ನು ಮಾಡಬಹುದಾಗಿರ್ತಕ್ಕಂತಹ ಭಾಷಾ ಸಂಪತ್ತು ಸಿ ಟಿ ರವಿ ಅವರಲ್ಲಿದೆ. ಆದರೆ ಇದು ಪ್ರಚೋದನೆಯ ರೀತಿಯಾದಂತಹ ಭಾಷಣ ಸಿ ಟಿ ರವಿ ಅಂತವರ ಅವರಂತಹ ನಾಯಕರಿಗೂ ಕೂಡ ಬೇಕಾಗತ್ತ ಅನ್ನುವಂಥ ಪ್ರಶ್ನೆ ಇದ್ದೇ ಇರುವಂಥದ್ದು. ವೋಟ್ ಬ್ಯಾಂಕ್ ರಾಜಕಾರಣ ಬಿಟ್ಟು ಹಿಂದೂಗಳಿಗೆ ರಕ್ಷಣೆ ಕೊಡಿ ಅಂತ ಆಗ್ರಹವನ್ನ ಮಾಡಲಾಗ್ತಾ ಇದೆ. ವೋಟ್ ಬ್ಯಾಂಕ್ ರಾಜಕಾರಣವನ್ನ ಬಿಟ್ಟು ಹಿಂದೂಗಳಿಗೆ ರಕ್ಷಣೆ ಕೊಡಿ ಅನ್ನುವಂತಹ ಆಗ್ರಹವನ್ನ ಮಾಡಲಾಗಿದೆ. ಹಾಗಾದ್ರೆ ವೋಟ್ ಬ್ಯಾಂಕ್ ರಾಜಕಾರಣ ಅಂತೇಳಿ ಈ ರೀತಿಯಾಗಿ ಮಾತಾಡಿದಾಗ ಸುಮ್ಮನೆ ಬಿಡಬೇಕಾ, ಪ್ರಕರಣ ದಾಖಲಿಸ್ಕೊಳ್ಬೇಕಾ ಬೇಡವಾ ಅನ್ನುವಂತಹ ಪ್ರಶ್ನೆಯು ಕೂಡ ಬರುತ್ತೆ. ಸಿ ಟಿ ರವಿ ವಿರುದ್ಧದ ಎಫ್ I R ದಾಖಲಾಗ್ತಾ ಇದ್ದಂತೆಯೇ ಹಿಂದೂ ಗುರಾಣಿಯ ಬಳಕೆಯನ್ನ ಮಾಡ್ಕೊಳ್ಳಲಾಗಿದೆ. ಅಂದ್ರೆ ಹಿಂದೂ ನಾಯಕರನ್ನ ಟಾರ್ಗೆಟ್ ಮಾಡ್ತಾರೆ, ಹಿಂದೂ ಸಂಘಟನೆಗಳನ್ನ ಟಾರ್ಗೆಟ್ ಮಾಡ್ತಾರೆ, ಹಿಂದೂಗಳನ್ನ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನುವಂತಹ ಗುರಾಣಿಯನ್ನ ಬಳಕೆ ಮಾಡ್ಕೊಳ್ತಿದ್ದಾರೆ. ಆದ್ರೆ ಆಡೋ ಮಾತಿಗಿಂತ ಮುಂಚಿತವಾಗಿಯೂ ಕೂಡ ಆ ರೀತಿಯಾಗಿ ಉಳಿದ ನಾಯಕರುಗಳು ಅಲ್ಲಿ ಭಾಷಣ ಮಾಡಿದ್ದಾರೆ, ಅವರ ವಿರುದ್ಧ ಪ್ರಕರಣ ದಾಖಲಾಗಿಲ್ಲ, ಇವರ ವಿರುದ್ಧ ಮಾತ್ರ ಯಾಕೆ ಪ್ರಕರಣ ದಾಖಲಾಯಿತು ಅನ್ನೋದು ಕೂಡ ಅಷ್ಟೇ ಮುಖ್ಯ. ಇಲ್ಲಿ ಬಿಜೆಪಿ ನಾಯಕರ ಸಂಸ್ಕೃತಿಯೇ ಅಂಥದ್ದು ಅಂತೇಳಿ ಕಾಂಗ್ರೆಸ್ ನಾಯಕರು ತಿರುಗೇಟನ್ನು ಕೊಡ್ತಾ ಇದ್ದಾರೆ. ಅವರು ಯಥಾಪ್ರಕಾರವಾಗಿ ಅದಕ್ಕೆ ಬಿಜೆಪಿಯ ಸಂಸ್ಕೃತಿ ಅನ್ನುವಂತಹ ರೀತಿಯಲ್ಲಿ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಇಲ್ಲಿ ಏನೇನು ಮಾತುಗಳು ಬಂದಿದ್ದಾವೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ದ್ವೇಷ ಭಾಷಣ ಮಾಡಿದ್ದಾರೆ ಅಂತ ಹೇಳಿ ಅವರು ಎಫ್ I R ಮಾಡಿದ್ದಾರೆ. ಮುಂದೆ ಏನು ಕ್ರಮ ತಗೋಬೇಕು ಅವ್ರು ತಗೊಳ್ತಾರೆ.
ಅವ್ರದ್ದು ಅದು ಅದು ಪದ್ಧತಿ, ಅದು ಪದ್ಧತಿ, ಅವ್ರದ್ದು ಸಂಸ್ಕೃತಿ, ಅವ್ರು ಇದೆಲ್ಲ ಗೊತ್ತಿಲ್ಲ ನನಗೆ. ಬಟ್ ಅದೇನು ನಾನು ತಿಳ್ಕೊಳ್ತೀನಿ, ನನಗೆ ಗೊತ್ತಿಲ್ಲ. ಬಟ್ ಅವ್ರ ಮಾತು, ಅವ್ರ ಭಾಷೆ, ಅವರ ನಡತೆ ಎಲ್ಲ ಇದು ಜನಜಾಗೃತಿ ಆಗಿದೆ.
ನಾನು ಆಕ್ಷನ್ ಮಾಡಿದ್ರೆ ರಿಯಾಕ್ಷನ್ ಆಗುತ್ತೆ ಅಂತ ಹೇಳಿದ್ದೇನೆ. ಎಷ್ಟು ದಿನ ಹಿಂದೂ ಸಮಾಜ ಸಹಿಸ್ಕೊಳ್ಳುತ್ತೆ? ಎಷ್ಟು ದಿನ ಸಹಿಸ್ಕೊಳ್ಬೇಕು? ನಿಮ್ ಸಹಿಸ್ಕೊಂಡಿದ್ದ ಕಾರಣಕ್ಕೇನೆ ಭಾರತ ನಾಲ್ಕು ನಾಲ್ಕು ತುಂಡಾಯಿತು. ಸಹಿಸ್ಕೊಂಡಿದ್ದ ಕಾರಣಕ್ಕೇನೆ ಕಾಶ್ಮೀರದಲ್ಲಿ ಕಾಶ್ಮೀರಿ ಮೂಲ ನಿವಾಸಿ ಹಿಂದೂಗಳನ್ನ ಬೀದಿಲಿ ನಿಲ್ಲೋಂಗ್ ಮಾಡಿದ್ರಿ. ನಾವು ಬೀದಿಲಿ ನಿಲ್ಬೇಕಾ? ನಾವು ಬೀದಿಲಿ ನಾವು ನಿರಾಶ್ರಿತರಾಗಬೇಕಾ ಸಹಿಸ್ಕೊಂಡಿದ್ದ ಕಾರಣಕ್ಕೆ? ನಿಮ್ಮ ದಾಟಿಲೇ ಉತ್ತರ ಕೊಟ್ರೆ, ನಿಮ್ಮದೇ ಹಮುರಾಬಿ ಸಿದ್ಧಾಂತ ನಾವು ಅಳವಡಿಸ್ಕೊಂಡ್ರೆ, ಹಲ್ಲಿಗಲ್ಲು ತಲೆಗೆ ತಲೆ ಅಂದರೆ ಕಲ್ಲಿಗೆ ಕಲ್ಲು ಅಂದರೆ ಎಷ್ಟು ದಿನ ಸಹಿಸ್ಕೊಳ್ಬೇಕು?
ಈ ಬಿ ಜೆ ಪಿಯವರು ಎಲ್ಲನ ಕೋಮುಗಲಭೆಗಳು ಸ್ವಾತಂತ್ರ್ಯ ಪೂರ್ವದಲ್ಲೂ ಆಗ್ತಿತ್ತು, ಸ್ವಾತಂತ್ರ್ಯ ಬಂದ ಮೇಲೂ ಕೂಡ ಕೋಮುಗಲಭೆಗಳು ಅಲ್ಲಲ್ಲಿ ನಡೆಯುತ್ತೆ. ಕೋಮುಗಲಭೆಗಳು ಆದಂಥ ಸಂದರ್ಭದಲ್ಲಿ ಎಲ್ಲ ಪಕ್ಷದ ಮುಖಂಡಗಳು ಕೂತು ಅದನ್ನು ಸರಿ ಮಾಡುವಂಥ ಕೆಲಸವನ್ನು ಮಾಡಬೇಕು. ಅದು ಬಿಟ್ಟು ಇದು ಬೆಂಕಿಗೆ ತುಪ್ಪ ಹಾಕುವಂಥ ಕೆಲಸವನ್ನು ಮಾಡಿ ಇವತ್ತು ರಾಜ್ಯದಲ್ಲಿ ಅರಾಜಕತೆ ಮಾಡೋದಕ್ಕೆ ಇವರು ಬಿ ಜೆ ಪಿಯವರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಇಂಥ ಅಯೋಗ್ಯ ನನ್ನ ಮಕ್ಳು ಯಾವನದಲ್ಲ, ಪಾಕಿಸ್ತಾನ ಜಿಂದಾಬಾದ್ ಅನ್ನೋರ್ನ, ಈಗ ಶಾಂತಿಗೆ ಭಂಗ ತಂತರ್ನ, ಅವ್ರನ್ನ ನನ್ನ ಮಗ ಓಡಿಸ್ಲಿ ಪಾಕಿಸ್ತಾನಕ್ಕೆ, ಪದ್ದು ಓಡಿಸ್ಲಿ, ಅವ್ರನ್ನ ಗಡಿಪಾರು ಮಾಡಲಿ. ಬರೀ ಇಲ್ಲಿ ಗ ಮದ್ದೂರು ಅಂತಲ್ಲ, ದಾವಣಗೆರೆ ಅಂತ, ಚಿತ್ರದುರ್ಗ ಅಂತಲ್ಲ, ಅವರು ದೇಶ ಬಿಟ್ಟು ಓಡಿಸ್ಬೇಕು. ಕಠಿಣವಾದ ಕಾನೂನು ತಗೊಳ್ತಾ ಇನ್ನೂ ಅಟ್ಟಹಾಸದಿಂದ ಮೆರೀತಾರೆ.
ಹತಾಶೆ ಆಗಿಬಿಟ್ಟಿದ್ದಾರೆ. ಒಂದು ಕೋಮನ್ನ ಖುಷಿ ಪಡಿಸಲಿಕ್ಕೆ ಎಲ್ಲ ಹಿಂದೂಗಳನ್ನ ಟಾರ್ಗೆಟ್ ಏನು ಮಾಡ್ತಾ ಇದ್ದಾರೆ.
ಅದು ಉದ್ದೇಶದಿಂದ ಈಗೂ ನನ್ನ ಮೇಲೂ ಸುಮಾರು ಎಪ್ಪತ್ತು ಕೇಸುಗಳನ್ನು ದಾಖಲೆ ಮಾಡಿದ್ದಾರೆ ಕರ್ನಾಟಕ ಸರ್ಕಾರ. ಅಂದ್ರೆ ಹಿಂದೂಗಳ ಕೂಗನ್ನ ಮುಗಿಸ್ಬೇಕು, ಯಾರೂ ಹಿಂದೂಗಳ ಪರವಾಗಿ ಮಾತಾಡಬಾರ್ದು ಅನ್ನೋಂಥದ್ದು ಏನು ಕರ್ನಾಟಕದಲ್ಲಿ ನಡೆದಿದೆ. ಇದಕ್ಕೆ ನಾವು ಯಾರೂ ಅಂಜುವುದಿಲ್ಲ, ಬಗ್ಗುವುದಿಲ್ಲ. ನಾವು ಗಟ್ಟಿಯಾಗಿ ಹಿಂದೂಗಳ ಪರವಾಗಿ ನಿಲ್ತೀವಿ ಅನ್ನೋಂಥ ಸಂದೇಶವನ್ನು ನಾವು ಕೊಡಲಿಕ್ಕೇ ಮತ್ತು ಹೋಗ್ತಾ ಇದ್ದೀವಿ.
ಹೀಗೆ ಬಿಜೆಪಿ ನಾಯಕರುಗಳು, ಉಚ್ಚಾಟಿತ ನಾಯಕರು ಅವರೆಲ್ಲರೂ ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಇದರ ನಡುವೆ ಜ್ಯೋತಿ ವಿರುದ್ಧ ದಾಖಲಾಗಿರ್ತಕ್ಕಂಥ ಎಫ್ I ಆರ್ನಲ್ಲಿರುವಂತಹ ಅಂಶಗಳು ಏನೇನಿದ್ದಾವೆ, ಯಾಕಂದರೆ ಏಟು ತಿಂದು ಅಲ್ಲಿ ಬಾಯ್ ಬಾಯ್ ಬಡ್ಕೊಂಡಿದ್ಲು, ಆದರೆ ಅದಕ್ಕಿಂತ ಮುಂಚಿತವಾಗಿ ಆಕೆ ಹೇಳಿರ್ತಕ್ಕಂತಹ ಮಾತುಗಳು ಇಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು. ಈಕೆ ವಿರುದ್ಧ ಕೂಡ ಬಿ ಎನ್ ಎಸ್ ನೂರ ತೊಂಬತ್ತಾರು ಸಬ್ ಕ್ಲಾಸ್ ಒಂದು ಎ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ದ್ವೇಷ ಭಾಷಣ, ಸಂಘರ್ಷಕ್ಕೆ ಪ್ರಚೋದನೆ ನೀಡತಕ್ಕಂತಹ ಮಾತುಗಳು, ಇದಕ್ಕೂ ಕೂಡ ಮೂರು ವರ್ಷಗಳ ಜೈಲು ಶಿಕ್ಷೆ ಅಥವಾ ದಂಡ ವಿಧಿಸತಕ್ಕಂತಹ ಪ್ರಾವಿಷನ್ ಇರತಕ್ಕಂತಹ ಪ್ರಕರಣ ಇದು. ಇದರ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಲಾಗಿದೆ. ಜಾತಿ ಧರ್ಮಗಳ ನಡುವೆ ವೈಮನಸ್ಯ, ಸಾಮಾಜಿಕ ಶಾಂತಿ ಕದಡುವಂತಹ ಪ್ರಯತ್ನ, ಈ ಈ ವಿಚಾರದಲ್ಲೂ ಕೂಡ ಮೂರು ವರ್ಷಗಳ ಜೈಲು ಶಿಕ್ಷೆ ಪ್ಲಸ್ ದಂಡ. ಅಂದರೆ ಸಿ ಟಿ ರವಿ ಅವರಿಗೆ ಯಾವ ಪ್ರಕರಣವನ್ನು ದಾಖಲಿಸಲಾಗಿತ್ತು ಅದೇ ಸೆಕ್ಷನ್ ಅಡಿಯಲ್ಲಿ ಈಕೆ ವಿರುದ್ಧವೂ ಕೂಡ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ಈಗ ಎಫ್ I ಆರ್ಗಳನ್ನು ಹಾಕ್ತಾ ಇದ್ದಾರೆ. ಆದರೆ ಇವೆಲ್ಲವೂ ಕೂಡ ನಡೀತಾ ಇರುತ್ತೆ. ರಾಜಕಾರಣಿಗಳಿಗೂ ಕೂಡ ಗೊತ್ತು ಇದಕ್ಕೆ ನಮ್ಮ ಮೇಲೆ ಕೇಸ್ ಹಾಕ್ತಾರೆ, ಎಫ್ I R ಮಾಡ್ತಾರೆ ಅಂತೇಳಿ. ಮತ್ತು ಅಂತಹ ಎಫ್ I ಆರ್ಗಳನ್ನು ಒಂದು ರೀತಿಯಂಥ ಬ್ಯಾಡ್ಜ್ ರೀತಿಯಲ್ಲಿ ಈಗಾಗಲೇ ಯತ್ನಾಳ್ ಹೇಳಿರೋದನ್ನು ನೋಡಿದ್ವಲ್ಲ, ಒಂದು ಎಪ್ಪತ್ತು ಕೇಸ್ಗಳು ನನ್ನ ವಿರುದ್ಧ ಇದೆ, ಅದನ್ನು ಒಂದು ರೀತಿಯಂಥ ಬ್ಯಾಡ್ಜ್ ರೀತಿಯಲ್ಲೂ ಕೂಡ ಧರಿಸ್ಕೊಳ್ತಾರೆ. ಆದರೆ ವಿಚಾರ ಇರುವಂಥದ್ದು ಆಡೋ ಮಾತುಗಳು ನಿಜಕ್ಕೂ ಪ್ರಚೋದನಾತ್ಮಕವಾಗಿದ್ದರೆ ಮಾತ್ರ ಪರಿಣಾಮಕಾರಿ ಅಂತೇಳಿ ಯಾಕೆ ನಮ್ಮ ರಾಜಕಾರಣಿಗಳು ಅಂದ್ಕೊಳ್ತಾರೆ ಮತ್ತು ಅವ್ರು ನಿಜಕ್ಕೂ ಕೂಡ ಅದೇ ರೀತಿಯಾಗಿಯೇ ಮಾತನಾಡ್ತಾ ಹೋಗುವಂಥದ್ದು ಜನಪ್ರತಿನಿಧಿಗಳಾಗಿ ಎಷ್ಟು ಸರಿ ಅನ್ನುವಂತಹ ಪ್ರಶ್ನೆಯೂ ಕೂಡ ಇದ್ದೇ ಇರುವಂಥದ್ದು.